ಇಷ್ಟೊಂದೆಲ್ಲ ಉರ್ದು ಭಾಷೆ, ಉರ್ದು ಹೇರಿಕೆ ಆಗ್ತಾ ಇದೆ ಕನ್ನಡಿಗರ ಮೇಲೆ. ಕನ್ನಡಿಗರಿಗೆ ಕಲ್ಲಲ್ಲಿ ಹೊಡಿತಾ ಇದ್ದಾರೆ, ಪೆಟ್ರೋಲ್ ಬಾಂಬ್ ಹಾಕ್ತಾ ಇದ್ದಾರೆ, ಉರ್ದು ಹಾಡುಗಳಾಗ್ತಾ ಇದ್ದಾರೆ. ಯಾವುದೋ ದೇಶದ ಬಾವುಟಗಳು, ಆ ಪ್ಲೇ ಸ್ಟೇಷನ್ ಬಾವುಟಗಳು ಅಂದ್ರೆ ಪ್ಯಾಲೆಸ್ಟೈನ್ ಬಾವುಟಗಳು ಹಾರಿಸ್ತಾ ಇದ್ದಾರೆ. ಕರ್ನಾಟಕದ ಬಾವುಟ ಹಾರಿಸಿದ ಯಾರಾದ್ರೂ ನೋಡಿದ್ರಾ? ಇನ್ನ ಇದೇ ವಿಷಯವಾಗಿ ಗೃಹ ಮಂತ್ರಿಗಳು ಇದೊಂದು ಆಕಸ್ಮಿಕ ಘಟನೆ, ಸ್ಮಾಲ್ ಆಕ್ಸಿಡೆಂಟ್, ಇದು ಆಕಸ್ಮಿಕ ಅಂತ ಹೇಳಿದ್ದಾರೆ. ಯಾಕೆ ಆ ತರ ಹೇಳಿದ್ದಾರೆ ಅಂದ್ರೆ 2000 ರೂಪಾಯಿ ಕೊಟ್ಬಿಟ್ಟು ಜನಗಳನ್ನೆಲ್ಲ ಮಿಕ ಮಾಡ್ಬಿಟ್ಟಿದೀವಲ್ಲ, ಆಕಸ್ಮಿಕ ಅಂದ್ರು ನಂಬ್ತಾರೆ, ಸೌಪರ್ಣಿಕ ಅಂದ್ರು ನಂಬ್ತಾರೆ. ಅಂದ್ರೆ 60,000 ಗಣೇಶನ ಮೆರವಣಿಗೆಯಲ್ಲಿ 2 ಇನ್ಸಿಡೆಂಟ್ ಆಗೋದು ಸರಿ ಅನ್ನೋದೇ ಆದ್ರೆ 60 ಲಕ್ಷ ರೈತರಿದ್ದಾಗ 1000 ಜನ ರೈತರ ಆತ್ಮಹತ್ಯೆ ಮಾಡ್ಕೊಂಡಾಗ್ಲೂ ನೀವು ಸುಮ್ಮನೆ ಇದ್ದಿದ್ದು ಇದೇ ಮನಸ್ಥಿತಿಯಿಂದ ತಾನೆ. ಮೊಹಬ್ಬತ್ ಕಾ ದುಕಾನ್ನಲ್ಲಿ ಭಗವಾ ಧ್ವಜ ಹಾರೋ ಹಾಗಿಲ್ಲ, ಆದ್ರೆ ಪ್ಲೇ ಸ್ಟೇಷನ್ನ ಧ್ವಜಗಳು ಶಾಮಿಯಾನದ ತರ ಹಾರಾಡಬಹುದು. ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ತನ್ನ ಪ್ರಾಣ ಉಳಿಸ್ಕೊಳೋದಕ್ಕೆ ಹೆತ್ತ ಮಕ್ಕಳನ್ನೇ ಅಡ ಇಟ್ಟ ಟಿಪ್ಪುವಿನ ಕಟೌಟ್ಗಳು ಹಾಕಬಹುದು, ಅವನ ಖಡ್ಗಗಳನ್ನು ಹಾಕಬಹುದು. ಆದರೆ ಅಂಜನಾದ್ರಿಯಲ್ಲಿ ಬಿಲ್ಲು ಬಾಣ ಇರುವಂತಹ ಚಿತ್ರ ಹಾಕೋ ಹಾಗಿಲ್ಲ. ಮಾದರಿ ಕರ್ನಾಟಕದಲ್ಲಿ ಗಣೇಶನ ವಿಸರ್ಜನೆ ದಿನ ಅಂದ್ರೆ ಒಂದು ದಿನ ಸ್ಪೀಕರ್ ಹಾಕೋದಕ್ಕೆ ಪೊಲೀಸ್ ಪರ್ಮಿಷನ್ ಬೇಕು, 55 ಡೆಸಿಬಲ್ ಮೇಲೆ ಹಾಕೋ ಹಾಗಿಲ್ಲ. ಆದರೆ ವರ್ಷದ 365 ದಿವಸ ಬಿಟ್ಟು ಬಿಡದೆ ಬೆಳಗ್ಗೆ 4:30ಗೆ ಸ್ಪೀಕರ್ ಹಾಕೋದಕ್ಕೆ ಯಾವ ಪರ್ಮಿಷನ್ ಬೇಡ. ಇದು ಮಾದರಿ ಕರ್ನಾಟಕ. ನಾಗಮಂಗಲದಲ್ಲಿ ಪೆಟ್ರೋಲ್ ಬಾಂಬು, ಕಲ್ಲು, ಇಟ್ಟಿಗೆ ಎಲ್ಲ ಯಾರು ಹಾಕಿದ್ದು ಅಂತ CCTV recording ಇದೆ, ಮೊಬೈಲಲ್ಲಿ ವಿಡಿಯೋಗಳು ರೆಕಾರ್ಡ್ ಆಗಿದೆ. ಆದರೂ ಕೂಡ ಅರೆಸ್ಟ್ ಆಗಿದ್ದು ಮಾತ್ರ ಹಿಂದೂಗಳು, FIR ಅಲ್ಲಿ A1 ಆಗಿರೋದು ಮಾತ್ರ ಹಿಂದೂಗಳು. ಹಿಂದೂ ಅಂಗಡಿಗಳಿಗೆ ಹುಡುಕೊಂಡೋಗಿ ಪೆಟ್ರೋಲ್ ಬಾಂಬ್ ಹಾಕಿದ್ದಾರೆ. ಬೇಕು ಬೇಕು ಅಂತ ವಿಸರ್ಜನೆ ಟೈಮಲ್ಲಿ ಖ್ಯಾತೆ ತೆಗೆದ್ರು ಕೂಡ A1 ಆಗಿರೋದು ಗಣೇಶ ಕುಂಡಿಸಿದವರೇ ಹೊರತು ಪೆಟ್ರೋಲ್ ಬಾಂಬ್ ಹಾಕಿದವರಲ್ಲ. ಇದು ಕರ್ನಾಟಕದ new normal.
You are under arrest.
ಇಷ್ಟೆಲ್ಲ ಆದರೂ ಕ್ಯಾಮರಾ ಮುಂದೆ ಬಂದು ನಾವು ಸಂವಿಧಾನದ ಪರ ಅಂತಾರೆ ನಮ್ಮ ಸಮಾಜವಾದಿ, ಡೈಮಂಡ್ ವಾಚ್, ದಲಿತರ ದುಡ್ಡು ತಿಂದಿರುವಂತಹ ಚಿಯಂ. ಇನ್ನು ಇದೇ ವಿಷಯವಾಗಿ ಗೃಹ ಮಂತ್ರಿಗಳು ಇದೊಂದು ಆಕಸ್ಮಿಕ ಘಟನೆ, ಸ್ಮಾಲ್ ಆಕ್ಸಿಡೆಂಟ್, ಇದು ಆಕಸ್ಮಿಕ ಅಂತ ಹೇಳಿದ್ದಾರೆ. ಯಾಕೆ ಆ ಥರ ಹೇಳಿದ್ದಾರೆ ಅಂದರೆ 2000 ರೂಪಾಯಿ ಕೊಟ್ಬಿಟ್ಟು ಜನಗಳನ್ನೆಲ್ಲ ಮಿಕ ಮಾಡ್ಬಿಟ್ಟಿದೀವಲ್ಲ, ಆಕಸ್ಮಿಕ ಅಂದ್ರು ನಂಬ್ತಾರೆ, ಸೌಪರ್ಣಿಕ ಅಂದ್ರು ನಂಬ್ತಾರೆ ಅಂತ ಅನ್ಕೊಂಡು ಒಂದು ಒಳ್ಬಿಟ್ರು. ಆದರೆ ಜನಗಳು ಸ್ವೀಟಾಗಿ ಮಕ್ಕುಗದ್ಮೇಲೆ ಹಿಟ್ ಅಂಡ್ ರನ್ ಕೇಸ್, ಪ್ರಶ್ನೆಗೆ ಉತ್ತರ ಇಲ್ಲ. ಜನಗಳು ಕೇಳಿದ ಒಂದೇ ಪ್ರಶ್ನೆ, ಸರ್ ಇದು ಆಕಸ್ಮಿಕ ಆದರೆ ಮಸೀದಿ ಒಳಗಡೆ ಟನ್ಗಟ್ಲೆ ಕಲ್ಲು ಹೆಂಗ್ ಬಂತು, ಪೆಟ್ರೋಲ್ ಬಾಂಬ್ಗಳು ಹೆಂಗ್ ಬಂತು?
ಈ ಶಾಹೀನ್ ಬಾಗಲ್ಲಿ ಬಿರಿಯಾನಿ ಆಕಾಶದಿಂದ ಬಂತು, ಕುದ್ರತ್ಕ ಬಿರಿಯಾನಿ ಬಂತಲ್ಲ, ಅದೇ ಥರ ಇದು ಏನಾದರೂ ಕುದ್ರತ್ಕ ಪೆಟ್ರೋಲ್ ಬಾಂಬ್ಗಳು ಬಂತ ಅಂತ ಕೇಳಿದರು. ಇದಕ್ಕೆ ಉತ್ತರ ಇಲ್ಲ. Hit and run case. ಕರ್ನಾಟಕದಲ್ಲಿ ಇಷ್ಟೆಲ್ಲ ಆಯ್ತಲ್ಲ, ಇದರ ಬಗ್ಗೆ ಸರ್ವೋಚ್ಚ ನ್ಯಾಯಾಲಯ ಸುಮೋಟೋ ತಗೊಂಡ್ಲಿಲ್ಲ. ನಾನು ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂತ ಕೊನೆಯಲ್ಲಿ ಹೇಳ್ತೀನಿ. ಇನ್ನು ಇದಾದ್ಮೇಲೆ ದಾವಣಗೆರೆಯಲ್ಲಿ ಮತ್ತೆ ಇದೇ ಮಾಡಸ್ ಆಪರೆಂಡಿ, ಗಣೇಶನ ವಿಸರ್ಜನೆಗೆ ಅಂತ ಬರ್ತಾ ಇರ್ತಾರೆ, ಕ್ಯಾತೆ ತೆಗಿತಾರೆ, ಕಲ್ಲು ಹೊಡಿತಾರೆ, ಪೆಟ್ರೋಲ್ ಬಾಂಬ್ ಹಾಕ್ತಾರೆ, ಇಟ್ಟಿಗೆಯಲ್ಲಿ ಹೊಡಿತಾರೆ. ಈ ಗಲಭೆ ಎಲ್ಲ ಆದಮೇಲೆ ಪೊಲೀಸರು ಹೋಗಿ ಹಿಂದೂಗಳನ್ನ ಅರೆಸ್ಟ್ ಮಾಡ್ಕೊಂಡ್ ಬರ್ತಾರೆ.
ಟಿಟಿ ಗಾಡಿಗೆ ಹೋಗೋದಕ್ಕೋಸ್ಕರ 4 ಗಂಟೆಗೆ ಫೋನ್ ಮಾಡಿದ್ರು ಅವರು. ಫೋನ್ ಮಾಡಿದ್ರೆ ಗಾಡಿ ತಗೊಂಬರಕಂತ ಬಂದ ಅವನು, ಮೈಸೂರು ಬಾಡಿಗೆ ಇತ್ತು. ಗಾಡಿ ತಗೊಂಡ್ ಹೋಗಂತ ಬಂದಾಗ ಹಂಗ BT bunk ಹತ್ರ ಬಂದು ಪೊಲೀಸ್ ಹಿಡ್ಕೊಂಡಾರ.
ಸೇಮ್ ನಾಗಮಂಗಲದಲ್ಲಿ ಏನಾಯ್ತು, ದಾವಣಗೆರೆಯಲ್ಲೂ ಇದೇ ಆಗಿದೆ. ಇದರ ಬಗ್ಗೆ ಪತ್ರಕರ್ತರು ಸಮಾಜವಾದಿ ಡೈಮಂಡ್ ವಾಚ್ ಸಿದ್ದರಾಮಯ್ಯನವ್ರನ್ನ ಕೇಳಿದಾಗ ಅವ್ರು ಹೇಳ್ತಾರೆ, 60,000 ಗಣೇಶನ ಮೆರವಣಿಗೆ ಎರಡೇ ಎರಡು ಗಲಾಟೆ ಆಗಿದೆ, ಏನ್ ದೊಡ್ಡ ವಿಷಯ ಅಂತ. ಅಂದ್ರೆ ಈ ಮನಸ್ಥಿತಿ ನೋಡಿ.
ಎಷ್ಟು ಗಣೇಶ್ಗಳಿದ್ದವು ಗೊತ್ತಾ? ಎಷ್ಟಿದ್ವು? 60,000 ಗಣಪತಿಗಳು. ಅದು ಎರಡು ಇನ್ಸಿಡೆಂಟ್ ಆದ್ರೆ ಬಹಳ ಸಾವಿರಾರು ನೂರಾರು ನಡೀತವೆ ಅಂತಂದ್ರೆ.
ಅಂದ್ರೆ 60,000 ಗಣೇಶನ ಮೆರವಣಿಗೆಯಲ್ಲಿ ಎರಡು ಇನ್ಸಿಡೆಂಟ್ ಆಗೋದು ಸರಿ ಅನ್ನೋದೇ ಆದ್ರೆ, 60 ಲಕ್ಷ ರೈತರಿದ್ದಾಗ 1,000 ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಾಗ್ಲೂ ನೀವು ಸುಮ್ಮನೆ ಇದ್ದಿದ್ದು ಇದೇ ಮನಸ್ಥಿತಿಯಿಂದ ತಾನೆ. ಅದೇ ಕಾರಣಕ್ಕೆ ನೀವು ಇನ್ನ ಹಾಲಿನ ಪ್ರೋತ್ಸಾಹಧನ ಬಿಡುಗಡೆ ಮಾಡ್ದಿರ ಇರೋದು.
ಏನು ಸರ್ಕಾರನೋ ಏನೋ, ಹಾಲಿನ ಸಬ್ಸಿಡಿ ಜಾಸ್ತಿ ಮಾಡ್ತೀವಿ ಅಂತ ಹೇಳಿ ಅದನ್ನು ಜಾಸ್ತಿ ಮಾಡಿಲ್ಲ. ರೈತರಿಂದ ಖರೀದಿ ಮಾಡೋ ಹಾಲಿನ ದರ ಕೂಡ ಇಳಿಸ್ಬಿಟ್ಟವ್ರೆ. ಸಬ್ಸಿಡಿ ಸೇರಿ ನಮಗೆ ಲೀಟ್ರಿಗೆ 42 ರೂಪಾಯಿ ಬರಬೇಕಾಗಿತ್ತು. ಇವಾಗ ನೋಡಿದ್ರೆ 32 ರೂಪಾಯಿನೂ ಬರ್ತಾ ಇಲ್ಲ.
ಅಲ್ಲ, ಇವ್ರು ಜಾಸ್ತಿ ಮಾಡೋ ರೇಟು ನಮಗಂತೂ ಬರಲ್ಲ, ಮತ್ತೆ ಅದು ಯಾರಿಗ್ ಹೋಗುತ್ತೆ ಅಂತ.
ಎಲ್ಲ ಅವ್ರ ಹೊಟ್ಟೆಗೆ ಹೋಯ್ತದೆ ಕಣ್ಮಗ.
ಅಯ್ಯೋ, ನಾವು ರೈತರ ಹೆಸರು ಹೇಳ್ಕೊಂಡು ಗ್ರಾಹಕರ ಜೇಬಿಗೆ ಕನ್ನ ಹಾಕೋದು, ಜೊತೆಗೆ ರೈತರಿಗೆ ಮೋಸ ಮಾಡೋದು ಎಲ್ಲ ಗೊತ್ತಾಗ್ಬಿಟ್ಟಿದೆ. ಮುಂದೆ ಏನಪ್ಪ ಮಾಡೋದು?
ಅದೇ ಕಾರಣಕ್ಕೆ ಬಿತ್ತನೆ ಬೀಜಗಳನ್ನ 300% ಜಾಸ್ತಿ ಮಾಡಿದ ಇದೇ ಕಾರಣಕ್ಕ. ಏನ್ 60 ಲಕ್ಷದಿಂದ 80 ಲಕ್ಷ ರೈತರಿದ್ದಾರೆ, ಅದ್ರಲ್ಲಿ ಸಾವಿರಾನೋ 2,000ನೋ ಆತ್ಮಹತ್ಯೆ ಮಾಡ್ಕೊಂಡ್ರೆ ಏನ್ ತೊಂದರೆ ಅನ್ನೋ ಮನಸ್ಥಿತಿನೇ ಇದು. ಮತ್ತೆ ಕರ್ನಾಟಕದಲ್ಲಿ 60,000 ಮೆರವಣಿಗೆ ಆಗಿದೆ, ಎರಡೇ ಎರಡು ಗಲಾಟೆ ಆಗಿದೆ ಅಂತ ಸ್ಟ್ಯಾಟಿಸ್ಟಿಕ್ಸ್ ಹಾಕುವಂತ ವಿಷಯ ಇದಲ್ಲ. ಯಾಕೆ ಅಂದ್ರೆ ಜಿಹಾದಿಗಳು ಇಲ್ಲೊಂದು ವರ್ಚು ಸಿಗ್ನಲಿಂಗ್ ಅಂದ್ರೆ ಒಂದು ಸಂದೇಶ ಕೊಡ್ತಾ ಇದ್ದಾರೆ ನಮಗೆ, ಏನು, ನೆಕ್ಸ್ಟ್ ಟೈಮ್ ನೀವು ಈ ರೋಡಲ್ಲಿ ಬಂದರೆ ನಾವು ನಿಮಗೆ ಕಲ್ಲು ಹೊಡಿತೀವಿ ಅಂತ. ಇದರಿಂದ ಏನಾಗುತ್ತೆ ಗೊತ್ತಾ, ಹಿಂದೂ ಸಮುದಾಯದ ಮೇಲೆ ಪರಿಣಾಮ ಬೀರುತ್ತೆ. ಈಗ ಯಾರೋ ಚಿಕ್ಕ ಮಕ್ಕಳು ಗಣೇಶ ಕುಂಡಿಸ್ತಾ ಇರ್ತಾರೆ ಅನ್ಕೊಳ್ಳಿ, ನೆಕ್ಸ್ಟ್ ವರ್ಷದಿಂದ ಅವ್ರ ತಂದೆ ತಾಯಿಗಳು ಹೇಳ್ತಾರೆ, ಗಣೇಶ ಎಲ್ಲ ಕುಂಡಿಸ್ಬೇಡಪ್ಪ, ಈ ಥರ ಗಲಾಟೆ ಆಗತ್ತೆ ಅಂತ. ಸೊ ಆ ಮಕ್ಕಳು ಈ ಥರದ ಚಟುವಟಿಕೆಗಳಲ್ಲಿ ಭಾಗವಹಿಸೋದನ್ನ ಬಿಟ್ಟು ಬಿಡ್ತಾರೆ. ಸೊ ಅಪೀಸ್ಮೆಂಟ್, ಈ ಓಲೈಕೆ ರಾಜಕಾರಣದಿಂದ ಜಿಹಾದಿಗಳಿಗೆ ಶಕ್ತಿ ಬಂದಿರೋ ಕಾರಣ ಅದು ಹಿಂದೂ ಸಮುದಾಯದ ಮೇಲೆ ಹೀಗೆ ಪರಿಣಾಮ ಬೀರುತ್ತೆ. ಉದಾಹರಣೆಗೆ ಚಿಕ್ಕ ಮಕ್ಕಳೇ ಅಲ್ಲ, ನಾಳೆ ದಿವಸ ಯುವಕರಿಗೆ ಆಗಲಿ ಅವ್ರ ತಂದೆ ತಾಯಿಗಳು ಹೇಳ್ತಾರೆ, ನೋಡಪ್ಪ ಈ ಥರದ್ದೆಲ್ಲ ಮಾಡಕ್ ಹೋಗ್ಬೇಡ, ಈ ಥರ ಗಲಾಟೆಗಳಾಗತ್ತೆ, ಸುಮ್ಮನೆ ಮನೇಲಿ ಇದ್ಬಿಡು ಅಂತ. 10 ಜನದಲ್ಲಿ ಇಬ್ರು ಮನೇಲಿ ಉಳ್ಕೊಂಡ್ರು ಕೂಡ ಈ ಆಚರಣೆಗೆ ತೊಂದರೆ ಆಗತ್ತಲ್ಲ. ತೊಂದರೆ ಅಂದ್ರೆ ಅದೇ ನಿಂತೋಗಲ್ಲ, ಆದ್ರೆ ಅವರೆಲ್ಲ ಆಸಕ್ತಿ ಕಡಿಮೆ ಆಗ್ಬಿಡ್ಬೋದು, ಹೌದೇನೋ ಈ ಥರ ಆಗ್ಬಹುದೇನೋ ಅಂತ. ಸೊ ಈ ಭಯವನ್ನ ಜಿಹಾದಿಗಳು 1400 ವರ್ಷಗಳಿಂದ ಎಲ್ಲಾ ಸಮುದಾಯದ ಮೇಲೂ ಹೇರ್ತಾನೆ ಬಂದಿದ್ದಾರೆ. ಆದ್ರೆ ಭಾರತದಲ್ಲಿ ಅದು ವರ್ಕ್ ಆಗಲಿಲ್ಲ. ಆದ್ರೆ ಈಗ ರಾಜಕೀಯ ಬಲದಿಂದ ಅದನ್ನ ಟ್ರೈ ಮಾಡ್ತಾ ಇದ್ದಾರೆ. ಈಗಲೂ ಯಶಸ್ವಿ ಆಗಲ್ಲ. ಆಗ್ಲೂ ಮೆಟ್ಟು ನಿಂತಿದೀವಿ, ಇವಾಗ್ಲೂ ಮೆಟ್ಟು ನಿಲ್ತೀವಿ. ಯಾರಪ್ಪನ ಕೈಲೇನೂ ಮಾಡೋಕ್ಕಾಗಲ್ಲ. ಇನ್ನು ಕರ್ನಾಟಕದಲ್ಲಿ ಆದ ಈ ಎರಡು ಆಂಟಿ ಹಿಂದೂ ರೈಟ್ಸ್, ಹಿಂದೂಗಳ ವಿರುದ್ಧ ನಡೆದ ಈ ಆಕ್ರಮಣದ ವಿರುದ್ಧ ಸರ್ವೋಚ್ಚ ನ್ಯಾಯಾಲಯ ಸುಮೋಟೋ ತಗೊಂಡ್ಲಿಲ್ಲ. ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ರಾಜ್ಯಪಾಲರ ಮನೆಗೆ ಹಾಗೂ ಅವರ ಕಚೇರಿಗೆ ನುಗ್ಗಿ ಹೊಡಿತೀವಿ. ಬಾಂಗ್ಲಾದೇಶದಲ್ಲಿ ಪ್ರಧಾನಿಗಳಿಗೆ ಯಾವ ಗತಿ ಬಂತೋ ಇಲ್ಲಿನ ಪ್ರಧಾನಿಗಳಿಗೂ ಹಾಗೂ ರಾಜ್ಯಪಾಲರಿಗೂ ಅದೇ ಗತಿ ಬರುತ್ತೆ ಅಂತ ಹೇಳಿದ್ರಲ್ಲ. ಇಲ್ಲಿನ ಆ ಐವಾನ್ ಅಂದ್ರೆ ಐವಾನ್ ಡಿಸೋಜಾ ಅವ್ರ ಮೇಲೆ ಕೂಡ ಯಾವುದೇ ಸುಮೋಟೋ ತಗೊಂಡ್ಲಿಲ್ಲ ಸುಪ್ರೀಂ ಕೋರ್ಟ್. ತಿರುಪತಿ ಲಾಡು ಅಲ್ಲಿ ದನದ ಮಾಂಸ, ಮೀನಿನ ಎಣ್ಣೆ, ಪೋರ್ಕು ಇದೆಲ್ಲ ಮಿಕ್ಸ್ ಮಾಡಿದ್ರು. ಇದರ ಬಗ್ಗೆ ಸುಮೋಟೋ ತಗೊಂಡ್ಲಿಲ್ಲ ಸುಪ್ರೀಂ ಕೋರ್ಟ್. ಮಸೀದಿಗಳ ಮೇಲೆ ರಾಷ್ಟ್ರಧ್ವಜ ಹಾರಿಸಿದ್ರು, ಆದ್ರೆ ಅದರಲ್ಲಿ ಅಶೋಕ ಚಕ್ರ ಇರಲಿಲ್ಲ. ಉರ್ದು ಭಾಷೆಯಲ್ಲಿ ಅದೇನೇನೋ ಬರ್ದಿದ್ರು, ಅದೇನ್ ಬರ್ದಿದ್ದು ಅಂತ ಯಾರಿಗೂ ಗೊತ್ತಿರಲ್ಲ, ಅವ್ರಿಗೆ ಮಾತ್ರ ಗೊತ್ತಿರತ್ತೆ. ಇಷ್ಟಾದ್ರೂ ಕೂಡ ಇಲ್ಲೊಂದು FIR ಆಗಿಲ್ಲ, ಇದ್ರ ಬಗ್ಗೆನೂ ಸುಮೋಟೋ ತಗೊಂಡ್ಲಿಲ್ಲ. ಆಕ್ಚುಲಿ ಇದು ಕಾನೂನು ಬಾಹಿರ. Prevention of National Honours Act ಪ್ರಕಾರ ಇವರು ನ್ಯಾಷನಲ್ ಫ್ಲಾಗ್ ಗೆ ಅವಮಾನ ಮಾಡೋ ಹಾಗಿಲ್ಲ, ಅದನ್ನ ಡಿಸ್ಟಾರ್ಟ್ ಮಾಡೋ ಹಾಗಿಲ್ಲ, ಅದನ್ನ ಕಲರ್ ಚೇಂಜ್ ಮಾಡೋ ಹಾಗಿಲ್ಲ. ಇನ್ನ ಸೆಕ್ಷನ್ 2ರಲ್ಲಿ ಇದ್ರ ಬಗ್ಗೆ ಏನೇನ್ ಮಾಡೋ ಹಾಗಿಲ್ಲ ಅಂತೆಲ್ಲ ಬರ್ದಿದ್ದಾರೆ. ಇದೆಲ್ಲ ಮಾಡಿದ್ರು ಕೂಡ ಇಲ್ಲೊಂದು FIR ಆಗಲಿಲ್ಲ, ಸುಮೋಟೋ ತಗೊಂಡ್ಲಿಲ್ಲ. ಇನ್ನೊಂದು ವಿಷಯ, ಇಲ್ಲಿ ಯಾರಾದ್ರೂ ಹಿಂದಿ ಮಾತಾಡ್ಬಿಟ್ರೆ ತಿಂತಾ ಇರೋ ತಟ್ಟೆಲ್ ಹಂದಿ ಬಿದ್ದವ್ರ ತರ ಆಡ್ತಾರೆ ಕಾಂಗ್ರೆಸ್ ಪೇರೋಲ್ಗಳು. ಆದ್ರೆ ಇಷ್ಟೊಂದೆಲ್ಲ ಉರ್ದು ಭಾಷೆ, ಉರ್ದು ಹೇರಿಕೆ ಆಗ್ತಾ ಇದೆ ಕನ್ನಡಿಗರ ಮೇಲೆ, ಕನ್ನಡಿಗರಿಗೆ ಕಲ್ಲಲ್ಲಿ ಹೊಡಿತಾ ಇದ್ದಾರೆ, ಪೆಟ್ರೋಲ್ ಬಂಬ್ ಹಾಕ್ತಾ ಇದ್ದಾರೆ, ಉರ್ದು ಹಾಡುಗಳಾಗ್ತಾ ಇದ್ದಾರೆ. ಯಾವುದೋ ದೇಶದ ಬಾವುಟಗಳು, ಆ ಪ್ಲೇ ಸ್ಟೇಷನ್ ಬಾವುಟಗಳು ಅಂದ್ರೆ ಪ್ಯಾಲೆಸ್ಟೈನ್ ಬಾವುಟಗಳು ಹಾರಿಸ್ತಾ ಇದ್ದಾರೆ. ಕರ್ನಾಟಕದ ಬಾವುಟ ಹಾರಿಸಿದ ಯಾರಾದ್ರೂ ನೋಡಿದ್ರ? ಇಲ್ಲಿನ ಅನ್ನ ತಿಂತಾರೆ, ಕಾವೇರಿ ನೀರ್ ಕುಡಿತಾರೆ, ಇಲ್ಲಿನ ನೀರು, ಇಲ್ಲಿನ ಗಾಳಿ ಎಲ್ಲ ಇಲ್ಲಿನದು. ಆದ್ರೆ ಬಾವುಟ ಪ್ಯಾಲೆಸ್ಟೈನ್ದು. ಇದು ಅವರ ಕೋಮಿಗೆ ತೋರಿಸ್ತಾ ಇರುವಂತಹ ನಿಯತ್ತೆ ಹೊರತು ಈ ನೆಲಕ್ಕಲ್ಲ. ಇದ್ರ ಬಗ್ಗೆ ಹೋರಾಟ ಮಾಡಕ್ಕೆ ಯಾವುದೇ ಒಬ್ಬ ಬಾಡಿಗೆ ಹೋರಾಟಗಾರ ಸಿಗಲಿಲ್ಲ. ಅಂದ್ರೆ ಈಗ ಎಲ್ಲಿಂದನೋ ಬಂದು, ಉದಾಹರಣೆಗೆ ಉತ್ತರ ಪ್ರದೇಶ, ಬಿಹಾರಿಂದ ಎಲ್ಲ ಬಂದು ನಾವು ಕನ್ನಡ ಕಲಿಯಲ್ಲ, ನಾನು ಹಿಂದಿಯಲ್ಲೇ ಮಾತಾಡೋದು, ನಮ್ಮಿಂದಾನೇ ಬೆಂಗಳೂರು ಉದ್ಧಾರ ಆಗಿದ್ದು ಅಂತ ಹೇಳಿದವರೆಲ್ಲ ನಾಡದ್ರೋಹಿಗಳ ಎರಡನೇ ಮಾತಿಲ್ಲ. ಅವನು ಬಿಹಾರವನೋ, ಉತ್ತರ ಪ್ರದೇಶವನೋ, ತಮಿಳ್ನಾಡವನೋ, ಕೇರಳವನೋ, ತೆಲಂಗಾಣವನೋ, ಅವನು ಯಾವನೇ ಇದ್ರು ಈ ತರದ ದುರಹಂಕಾರದ ಮಾತಾಡಿದ್ರೆ ಅವನು ನಾಡದ್ರೋಹಿ. ಆದ್ರೆ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲಿನ ಅನ್ನ ತಿಂದು ಉರ್ದು ಭಾಷೆಯನ್ನ ಫ್ಲಾಗ್ ಮೇಲೆ ಹಾಕಿ ಉರ್ದು ಹಾಡುಗಳು ಹಾಕೊಂಡು ನೀವು ಡ್ಯಾನ್ಸ್ ಆಡ್ತಿರಲ್ಲ, ನಿಮ್ಮನ್ನ ಯಾವ ದ್ರೋಹಿಗಳು ಅಂತ ಕರಿಬೇಕು? ಜಸ್ಟ್ because ಈ ಓಲಾಟಗಾರರು ನಿಮ್ಮನ್ನ ಯಾನು ಪ್ರಶ್ನೆ ಮಾಡಲ್ಲ ಅಂದ ಮಾತ್ರಕ್ಕೆ ಜನಗಳಿದೆ ಯಾವುದು ಗಮನಿಸ್ತಾ ಇಲ್ಲ ಅಂತಲ್ಲ. ನಮ್ಮನ್ನ ಹಿಂದಿ, ಕನ್ನಡ, ತಮಿಳು, ತೆಲುಗು ಈ ತರ ನಮ್ಮನ್ನ ಡೈವರ್ಟ್ ಮಾಡಿ ಉರ್ದು ಭಾಷಿಕರು ಅವ್ರ ಬೇಳೆ ಬೇಯಿಸ್ಕೊಂತ ಇರೋದು ಕನ್ನಡಿಗರು ತುಂಬಾ ಚೆನ್ನಾಗಿ ಗಮನಿಸ್ತಾ ಇದ್ದಾರೆ. ಕನ್ನಡಿಗರ ಮೇಲೆ ಉರ್ದು ಭಾಷಿಕರಿಂದ ಇಷ್ಟೆಲ್ಲ ದೌರ್ಜನ್ಯ ನಡೀತಾ ಇದ್ರು, ನಮ್ಮದೇ ಸಂಸ್ಕೃತಿಗೆ ಇಷ್ಟೆಲ್ಲ ಧಕ್ಕೆ ಆಗ್ತಾ ಇದ್ರು, ಸರ್ವೋಚ್ಚ ನ್ಯಾಯಾಲಯ ಸುಮೋಟೋ ತಗೊಳೋದಿಲ್ಲ. ಇದನ್ನ ಕೇಳಬೇಕಾಗಿರುವಂತಹ ಸ್ಟೇಕ್ ಹೋಲ್ಡರ್ಸ್ ಕಾಂಗ್ರೆಸ್ ಹಾಕೋ ಬಿಸ್ಕೆಟ್ಗೆ ಬಾಲ ಅಳ್ಳಾಡ್ಸ್ಕೊಂಡು ನಿಂತ್ಕೊಂಡಿದ್ದಾರೆ. ಇದೆಲ್ಲದರ ಮಧ್ಯ ಸುಮ್ನೆ ಒಂದು ಶೋಗೆ ಅಂತ ಡೈಮಂಡ್ ವಾಚ್ ಸಮಾಜವಾದಿ ದಲಿತರ ದುಡ್ಡು ತಿಂದಂತಹ CM no English only Kannada, ಬೇಕಾದ್ರೆ ಟ್ರಾನ್ಸ್ಲೇಟ್ ಮಾಡ್ಕೊಳ್ಳಿ ಅಂತ ಮಾಧ್ಯಮದವ್ರಿಗೆ ಹೇಳ್ತಾರೆ.
No English, only Kannada.
ನಾವು ಮಾಧ್ಯಮದವರಾದ ಕಾರಣ ನಾವು ಸ್ವಲ್ಪ ಟ್ರೈ ಮಾಡಿದ್ವಿ ಇದೆರಡನ್ನು ಟ್ರಾನ್ಸ್ಲೇಟ್ ಮಾಡೋಕ್ಕೆ, ನಮಗಂತೂ ಆಗಲಿಲ್ಲ. ದಯವಿಟ್ಟು CM ಸಾಹೇಬರು ಇದನ್ನ ಟ್ರಾನ್ಸ್ಲೇಟ್ ಮಾಡಿ ಕೊಡಕ್ಕಾಗತ್ತಾ ನೋಡಿ.
ಯೂತ್ ಅವ್ರಾಗ ಬಂದ್ ಮತ ನೀಡ್ಬೇಕು. ಮತ ನೀಡ್ದೇನೆ ಅವರು ಬಾಯ್ ಬಿಟ್ಟು ಕೇಳ್ಬೋದು ಅವ್ರ ನಾಯಕರಿಗೆ, MLAನ ಕೆಲಸ ಆಗಿದ್ಯಾ ಇಲ್ವಾ ಅಂತ. ಓಟೆ ಮಾಡಿಲ್ಲ ಅಂದ್ರೆ ಹೆಂಗ್ ಕೇಳ ಬಾಯ್ ಇರುತ್ತೆ.
ಯಾವಾಗ ನಂಗೆ ಅಂದ್ರೆ ಖುಷಿನೇ. ನಾನು ಯಾರು ಯಾರು ಫೋಟೋ ಕೇಳ್ತಾರೆ ನಂಗೆ ಫೋಟೋ ಅದು ತೊಗೊಳ್ಬೇಕು. ಅವ್ರ ಪ್ರೀತಿಯಿಂದ ಇಲ್ಲಿ ಬಂದಿದ್ದಾರೆ, ಅವರೇ ಬೆಳಗ್ಗೆ ಎದ್ದು ಇಲ್ಲಿ ಬಂದಿದ್ದಾರೆ ಅಲ್ವಾ, ಅದಕ್ಕೆ ನಾನು that's the smallest thing I can do for them, just take a photo. ಮಾತಾಡೋದಾದ ನಾನು ಅದು ಅದೇ.
ಥು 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 ಥು, ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ, ಕೊಡೋದೆಲ್ಲ ಕೆಸರುಗದ್ದೆ, ತಗೊಳೋದು ಮಾತ್ರ ಮೂಡಾ ಸೈಟು. ನಿಮ್ಮನೆ ಮಕ್ಕಳಿಗೆ ಕನ್ನಡ ಬರಲ್ಲ, ಊರಿಗೆ ಉಪದೇಶ ಮಾಡ್ತಾರೆ, ನೀವು ಟ್ರಾನ್ಸ್ಲೇಟ್ ಮಾಡ್ಕೊಳ್ಳಿ ಅಂತ. ದಯವಿಟ್ಟು ಇದನ್ನ ಟ್ರಾನ್ಸ್ಲೇಟ್ ಮಾಡ್ಕೊಡಿ ಸರ್. ಅದು ಯಾವ್ದ್ಯಾವ್ದೋ ಇಸ್ಲಾಮಿಕ್ ರಾಷ್ಟ್ರದ ಧ್ವಜಗಳನ್ನು ಹಾರಿಸಿದ್ರೆ ಇಲ್ಲಿ ಕೇಸ್ ಆಗಲ್ಲ, ಏನ್ ತಪ್ಪು ಅಂತ ಕೇಳ್ತಾರೆ. ಅದೇ ಕೆರೆಗೋಡಲ್ಲಿ ಭಗವಾ ಧ್ವಜ ಹಾರಿಸಿದ್ರೆ ಏನು ಅಬಾಬಾಬಾಬಾ, ಪೊಲೀಸರು ಬೂಟ್ ಕಾಲಲ್ಲಿ ಹತ್ತಿ ಆ ಭಗವಾ ಧ್ವಜನ ಇಳಿಸ್ಬಿಟ್ರಲ್ಲ. ಇವಾಗ ಸಂವಿಧಾನ ಜ್ಞಾಪಕ ಬರ್ಲಿಲ್ವಾ ನಿಮಗೆ? ಇದೆಲ್ಲ ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ಶಕ್ತಿ ಇದ್ದರೂ ನಿಶಕ್ತರಾಗಿ ನಿಂತಿರುವ ಪೊಲೀಸ್ ಡಿಪಾರ್ಟ್ಮೆಂಟ್. ಈ ವಿಡಿಯೋದಲ್ಲಿ ಅವ್ರು ಕೇಳ್ತಾರೆ, ಸರ್ 30 ಲಕ್ಷ ಬಂಡವಾಳ ಹಾಕಿದ್ದಾರೆ, ಹೋಗಿ ಕಾಪಾಡಿ ಅಂತ.
ನೋಡಿ ಸರ್, ಇವಾಗ ರೀಸೆಂಟ್ ಆಗಿ ಹಾಕಿರೋದು ಬಂಡವಾಳ. ಇವಾಗ ರೀಸೆಂಟ್ ಆಗಿ 30 ಲಕ್ಷ ಬಂಡವಾಳ ಹಾಕವನೆ. ಹೋಗಿ ಸರ್, ಒಂಚೂರು ರಕ್ಷಣೆ ಮಾಡಿ ಸರ್. ಇಷ್ಟ ಜನ ಇದೀರ, ಹೋಗ್ಬಿಟ್ಟು ಒಂಚೂರು ರಕ್ಷಣೆ ಮಾಡಿ ಸರ್.
ಆದರೂ ಪೊಲೀಸರು ಸುಮ್ಮನೆ ನಿಂತ್ಕೊಂಡಿರ್ತಾರೆ. ಯಾಕೆ ಅಂದರೆ ಅಲ್ಲಿ ಹೋದ್ರೆ ಇವ್ರಿಗೆ ಏಟು ಬೀಳುತ್ತೆ ಅನ್ನೋ ಭಯ. ಯಾಕೆಂದರೆ DJ ಹಳ್ಳಿಯಲ್ಲಿ ನೋಡಿದ್ದಾರೆ ಹೆಂಗೆ ಅಟ್ಟಾಡ್ಸ್ಕೊಂಡು ಹೊಡೆದಿದ್ದಾರೆ, ಶಿವಮೊಗ್ಗನಲ್ಲಿ ನೋಡಿದ್ದಾರೆ ಹೆಂಗೆ ಅಟ್ಟಾಡ್ಸ್ಕೊಂಡು ಹೊಡೆದಿದ್ದಾರೆ ಪೊಲೀಸರನ್ನ ಅಂತ. ಅದಕ್ಕೆ ಅವ್ರ ತಂಟೆ ಹೋಗಕ್ಕೆ ಭಯ. ಇನ್ನೊಬ್ಬ ಅದ್ಯಾವುದೋ ಧ್ವಜ ಹಿಡ್ಕೊಂಡು ಹಾಡು ಹಾಕೊಂಡು ವೀಲಿಂಗ್ ಮಾಡ್ಕೊಂಡು ಹೋಗ್ತಾನೆ, ತಾಕತ್ತಿದ್ರೆ ನಮ್ಮನ್ನ ತಡೀರಿ ಅಂತ. ಅವನು ಏನೂ ಮಾಡೋಕ್ಕಾಗಿಲ್ಲ. ಸೊ ಇಂಥವ್ರು ನಾಳೆ ಕನ್ನಡಿಗರು ನಿಮ್ಮಂಥವ್ರನ್ನ ನಮ್ಮಂಥವ್ರನ್ನ ರಕ್ಷಣೆ ಮಾಡ್ತಾರಾ ಇಲ್ವಾ ಅನ್ನೋ ನಿರ್ಧಾರನ ನಿಮಗೆ ಬಿಡ್ತೀನಿ. ಇದ್ರ ಬಗ್ಗೆನೂ ಸುಮೋಟೋ ತಗೊಂಡಿಲ್ಲ ಸರ್ವೋಚ್ಚ ನ್ಯಾಯಾಲಯ. ಆದರೆ ಸರ್ವೋಚ್ಚ ನ್ಯಾಯಾಲಯ ಸುಮೋಟೋ ತಗೊಂಡಿದ್ದ ವಿಷಯ ಯಾವ್ದು ಗೊತ್ತಾ? ಕರ್ನಾಟಕದ ನ್ಯಾಯಮೂರ್ತಿಗಳೊಬ್ರು ಗೌರಿಪಾಳ್ಯದಿಂದ ಮಾರ್ಕೆಟ್ವರೆಗೂ ಆಟೋದಲ್ಲಿ ಹತ್ತತ್ತು ಜನ ಹಾಕೊಂಡು ಸವಾರಿ ಮಾಡ್ತಾರೆ, ಅಲ್ಲಿ ಲಾ ಅಂಡ್ ಆರ್ಡರ್ ಇಲ್ಲ, ಅದೊಂಥರ ಪಾಕಿಸ್ತಾನ್ ತರ ಅಂತ ಒಂದು ರೆಫರೆನ್ಸ್ ಕೊಟ್ರು. ಅದನ್ನ ಸುಪ್ರೀಂ ಕೋರ್ಟ್ ಸುಮೋಟೋ ತಗೊಂಡ್ಬಿಟ್ಟಿದೆ.
Go to that Mysore Road flyover. Every auto rickshaw has got 10 people. Every auto rickshaw. It is not applicable because the Mysore Road flyover till up to the market from Gauripalya is in Pakistan, not in India. This is the reality. This is the reality. ನೀವು ಎಂತಾನೇ ಸ್ಟ್ರಿಕ್ಟ್ ಆಫೀಸರ್ಗಾರ ಹಾಕಿ ಅಲ್ಲಿ ಹಿಡಿದ್ಬಿಟ್ರೆ ಅವ್ನು ನೋಡ್ತೀನಿ ನಾನು.
ಇಲ್ಲಿ ಪ್ರಯಾರಿಟೀಸ್ ನೋಡ್ಬೋದು ನೀವು. ಸುಪ್ರೀಂ ಕೋರ್ಟ್ಗೆ ಯಾವ್ದು ಪ್ರಯಾರಿಟಿ ಅನ್ಸಿದೆ ಅಂತಂದ್ರೆ, ನಾನು ಸುಪ್ರೀಂ ಕೋರ್ಟ್ ಮಾಡಿದ್ ಸರಿನಾ ತಪ್ಪ ನನಗೆ ಗೊತ್ತಿಲ್ಲ, ಅದು ನಿಮ್ಗೆ ಬಿಡ್ತೀನಿ. ಆದ್ರೆ ಸುಮ್ಮನೆ ಕೂತು ಚರ್ಚೆ ಮಾಡೋದಾದ್ರೆ ಯಾವ ಯಾವ ವಿಷಯವನ್ನ ಪ್ರಯಾರಿಟಿಯಾಗಿ ಸರ್ವೋಚ್ಚ ನ್ಯಾಯಾಲಯ ತಗೊಂಡಿದೆ ಅಂತ ನಿಮ್ ಗಮನಕ್ಕೆ ತಂದೆ ಅಷ್ಟೇ. ಒಟ್ನಲ್ಲಿ ಪೊಲೀಸರು ನಿಶಕ್ತರಾಗಿ ನಿಂತಿರೋದನ್ನ ನೋಡಿದ್ರೆ ಬಹಳ ನೋವಿನ ಸಂಗತಿ. ನಮ್ಮ ತೆರಿಗೆ ದುಡ್ಡೆಲ್ಲ ವೇಸ್ಟ್ ಆಗ್ತಾ ಇದೆಯಲ್ಲ ಅನ್ನೋ ನೋವು ಒಂದ್ ಕಡೆ ಆದ್ರೆ, ಆ ಏರಿಯಾಗಳಲ್ಲಿ ಬರೋ ಗೂರ್ಖಾಗಳಿಗೆ ಜಾಸ್ತಿ ಧೈರ್ಯ ಇದೆ ಅಂತ ಇನ್ನೊಂದ್ ಕಡೆ ಅನ್ಸಕ್ ಶುರುವಾಗಿದೆ. ಅದೇ ಹಿಂದೂಗಳ ಮೇಲಾದ್ರೆ ಏನು ದರ್ಪ ದೌರ್ಜನ್ಯ, ಅದೇ ಮುಸ್ಲಿಂ ಕೋಮಿನವರ ವಿಷಯಕ್ಕೆ ಬಂದಾಗ ಸರ್ವಜನಾಂಗದ ಶಾಂತಿಯ ತೋಟ ಬಂದ್ಬಿಡತ್ತೆ, ಸೆಕ್ಯುಲರಿಸಂ ಬಂದ್ಬಿಡತ್ತೆ. ಎಲ್ಲಿವರೆಗೂ ನಡೆಯುತ್ತೆ ನೋಡೋಣ. ಇನ್ನು ಕೊನೆಯದಾಗಿ ಕನ್ನಡಿಗರನ್ನ ಅಥವಾ ಭಾರತೀಯರನ್ನ ಅಥವಾ ಹಿಂದೂಗಳನ್ನ ಒಡೆದಾಳೋದಕ್ಕೆ ಅಂತ ಜಾತಿ ವಿಷ ಬೀಜ ಬಿಸ್ತಾ ಇದ್ದಾರೆ. ಭಾರತವನ್ನ ಇಸ್ಲಾಮೀಕರಣ ಮಾಡೋದಕ್ಕೆ ಅಂತಾನೆ ಒಂದು ದೊಡ್ಡ ಈಕೋ ಸಿಸ್ಟಮ್ ವರ್ಕ್ ಮಾಡ್ತಾ ಇದೆ. ಇದನ್ನೆಲ್ಲ ನಾವು ನೀವು ಅಂದ್ರೆ ಕನ್ನಡಿಗರು ಅಥವಾ ಹಿಂದೂಗಳು ಅರ್ಥ ಮಾಡ್ಕೊಂಡೆ ಹೋದ್ರೆ.
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ.